ಬಸವನಪಾಳ್ಯ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ಎನ್ ಮಂಜುನಾಥ್ ಹಾಗೂ ಐದು ನಿರ್ದೇಶಕರು ರಾಜೀನಾಮೆ ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ ಎನ್ ಮಂಜುನಾಥ್ರವರು ಹಾಗೂ ಅವರ ಜೊತೆಯಲ್ಲಿ ಐದು ನಿರ್ದೇಶಕರು ಸ್ವಯಂ ಪ್ರೇರಿತ ಹಾಲು ಉತ್ಪಾದಕರ ಸಂಘಕ್ಕೆ ರಾಜೀನಾಮೆ ನೀಡಿದರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಐಜೂರು ರಾಮನಗರ ಅಧ್ಯಕ್ಷರಾದ ಗಂಗಾಧರ್ ವಿ ಎನ್ ರವರು ಶಿವಕುಮಾರ್ ಅವರು ಸಹಕಾರ ಸಂಘಗಳ ಸಹಾಯಕ ನಿರ್ಬಂಧಕರ ಕಚೇರಿ ಮಲ್ಲೇಶ್ವರಂನಲ್ಲಿ ಅವಿಶ್ವಾಸ ನಿರ್ಣಯ ಕುರಿತು ಮುಖ್ಯ ಕಾರ್ಯನಿರ್ವಾಹಕರು ಅಧಿಕಾರಿಗೆ ಮನವಿ ಪತ್ರ ಸಲ್ಲ ಸಹ ನೀಡಿದೀರಾ ಅಧಿಕಾರಿಗಳು ವಿಳಂಬ ಧೋರಣೆ ಇವತ್ತು ಎರಡನೇ ಬಾರಿ ರಾಜೀನಾಮೆ ರಾಜೀನಾಮೆ ನೀಡಿದ್ದು ಅದ್ರ ಬಗ್ಗೆ ನಾವು ಜನ ನಿರ್ದೇಶಕರು ನೀಡಿದ್ರು ಸಹ ಆಟ ಇವ್ ನಮ್ಮ ಹಾಲಿ ಅಧ್ಯಕ್ಷರು ಪರಮಶಿವಯ್ಯ ಅನ್ನೋರು ಏನು ಮಾಡಿದರು ಮೂರುವರೆ ಲಕ್ಷ ಹಣ ನುಂಗಿದ್ರು ಆ ವಿಚಾರವಾಗಿ ನಾವು ಬೇಸತ್ತು ಆ ರಾಜೀನಾಮೆ ನೀಡಿದ್ದು ಅದು ಆಮೇಲೆ ತದನಂತರ ಇಪ್ಪತ್ತ್ಮೂರನೇ ತಾರೀಕು ನಾವು ಆಡಳಿತ ಮಂಡಳಿಯವರೆಲ್ಲ ಸೇರಿ ಸೆಕ್ರೆಟ್ರಿ ಮುಖಾಂತರ ಸಹಕಾರ ಸಂಘಕ್ಕೆ ರಾಜೀನಾಮೆನ ಅಂಗೀಕಾರ ಮಾಡಿ ಅದನಂತರ ಇದೇನು ಮಾಡಿದ್ರು ಪರಮಶಿವಯ್ಯ ಅವರು ನಾವು ನೀಡೋದು ಇಪ್ಪತ್ತ್ಮೂರನೇ ತಾರೀಕಿಗೆ ಮುಂಚಿತವಾಗಿಯೇ ಹತ್ತೊಂಬತ್ತನೇ ತಾರೀಖಿನನೆ ನಕಲಿ ಸಿಗ್ನೇಚರ್ ಮಾಡಿಬಿಟ್ಟು ಯಾರು ಡೈರೆಕ್ಟ್ರುಗಳು ಸಿಗ್ನೇಚರ್ ಅಲ್ಲ ಇದು ಅಂದ್ಬಿಟ್ಟು ಒಂದು ಆರೋಪ ಮಾಡಿದ್ರು ಆ ಆರೋಪ ತಕ್ಕನಾಗ ನಮ್ಗೆ ನೋಟಿಸ್ ಇಶ್ಯೂ ಮಾಡಿದ್ರು ನಕಲಿ ಸಿಗ್ನೇಚರ್ ಇದು ಬಂದು ಪ್ರೂವ್ ನೀವು ಅಂತ ಹಾಗಾಗಿ ಇವತ್ತು ಬಂದು ನಾವೆಲ್ಲ ನಿರ್ದೇಶಕರುಗಳು ಪ್ರೂವ್ ಮಾಡಿದ್ದೀವಿ ಈಗ ನಿರ್ದೇಶಕ ಮೇಲೆ ಈ ಆರೋಪಗಳು ಇತ್ತು ಐದು ಜನ ಜನ ನಿರ್ದೇಶಕರ ಮೇಲೆ ಇತ್ತು ಇವಾಗ ಎಷ್ಟು ಜನ ಬಂದಿದ್ದೀರಾ ಐದು ಜನ ಬಂದಿದ್ದೀವಿ ಐದು ಜನ ಐದು ಜನ ಬಂದಿದ್ದಾವೆ ಮೂರು ಜನ ಅಧಿಕಾರಿಗಳು ಏನು ಹೇಳಿದ್ರು ಸರ್ ಅಧಿಕಾರಿಗಳು ಇವಾಗ ರಿಪೋರ್ಟ್ ತಗೊಂಡಿದ್ದಾರೆ ರಿಪೋರ್ಟ್ ತಗೊಂಡು ಇವ್ ಮಾಡ್ಕೊಡ್ತೀವಿ ನಿಮ್ದು ಅಧಿಕಾರಿ ನೇಮಕ ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ ಇವತ್ತು ರಾಜೀನಾಮೆ ನೀಡಿದ್ರಿ ಏನಕ್ಕೋಸ್ಕರ ರಾಜೀನಾಮೆ ನೀಡಿದ್ರಿ ಹಾಲು ಉತ್ಪಾದಕರ ಸಂಘ ಸರ್ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದರೆ ಪ್ರತಿಯೊಬ್ಬರು ರೈತರುಗಳು ಒಂದೊಂದು ಲೀಟ್ರ್ ಹಾಲು ಹಾಕಬೇಕಾದ್ರೂ ಸಹ ಒಂದೊಂದು ತುಂಬಾ ಕಷ್ಟ ಬಿದ್ದು ಬೆಳಗ್ಗೆ ಐದು ಗಂಟೆ ಎದ್ದು ಹಾಲು ಕರೆದು ಕೈಯಲ್ಲಿ ಒದಿಸ್ಕೊಂಡು ಹಾಯಿಸ್ಕೊಂಡು ಅವು ಕೈಲಿ ಕಚ್ಚಿಸ್ಕೊಂಡು ಎಷ್ಟೋ ಜನ ಇವತ್ತು ಕಷ್ಟ ಬೀಳ್ತಾ ಇದ್ದಾರೆ ಒಂದೊಂದು ಲೀಟ್ರಿಗೂ ರೈತರುಗಳು ಬೆಲೆ ಕೊಡಬೇಕಾಗ್ತದೆ ಈಗಾಗೇನು ಮಾಡಿದ್ರು ನಮ್ಮ ನಾವು ಕೂಡಿಟ್ಟುವಾಗ ನಾವು ಓದ್ಸಲಿ ಅಧ್ಯಕ್ಷರಾಗಿದ್ದೋ ಆ ಟೈಮಲ್ಲಿ ಮೂರುವರೆ ಲಕ್ಷ ರೂಪಾಯಿನ ಕುಡೀಕಿದ್ದು ಹಣನ ಈಗ ತದನಂತರ ಏನು ಮಾಡಿದ್ರು ಪರಮಶಿವನರು ಅಧ್ಯಕ್ಷರಾದ ಮೇಲೆ ಬರೀ ಆರೇ ತಿಂಗಳಲ್ಲಿ ಸೆಕ್ರೆಟ್ರಿನ ಒಳಗೊಂಡು ಮೂರುವರೆ ಲಕ್ಷ ದುಡ್ಡನ್ನ ನುಂಗಿ ನೀರು ಕುಡಿದು ಅವ್ರ ಮನೋ ಇಚ್ಛೆಯಂತೆ ಅಮೌಂಟು ಹೇಗೆ ಬರೋದು ಆ ರೀತಿ ಖರ್ಚು ಮಾಡಿಕೊಂಡು ಬರೀ ಮೂವತ್ತು ಸಾವಿರ ಉಳಿಸಿದ್ರು ತದನಂತರ ಇದೆಲ್ಲ ನೋಡ್ಬಿಟ್ಟು ನಾವು ಮಮತಾ ಅನ್ನೋರನ್ನ ಸೆಕ್ರೆಟ್ರಿ ಮಾಡಿದೋ ನಮ್ಮ ಡೈರಿಗೆ ಬರೋದು ಕೇವಲ ನಾಲ್ಕು ಕ್ಯಾನ್ ಹಾಲು ನಾಲ್ಕು ಕ್ಯಾನ್ ಕೂಡ ಇವತ್ತು ಮತ್ತೆ ಎರಡು ಲಕ್ಷ ರೂಪಾಯಿ ಸೇವ್ ಮಾಡಿದ್ದೀವಿ ಆ ಹಳೆ ಸೆಕ್ರೆಟ್ರಿ ದರ್ಶನ ಇದ್ದವರು ಪ್ರತಿ ತಿಂಗಳು ಮೈನಸ್ ಸಾವಿರದ ಇನ್ನೂರೈವತ್ತು ರೂಪಾಯಿ ಹೋಗ್ತಾಯಿತ್ತು ಇವಾಗ ಪ್ಲಸ್ಸು ನಮಗೆ ತಿಂಗಳಿಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಆದಾಯ ಬರಂಗ್ ಮಾಡಿದ್ದೀವಿ ಯಾಕಂದರೆ ರೈತರಿಗೆ ಬೆಲೆ ಕೊಡಬೇಕು ಈ ಥರ ರೈತರುಗಳ ದುಡ್ಡನ್ನ ಲೀಟ್ರಿಗೆ ಐದು ಐದು ಪೈಸಾ ಇಪ್ಪತ್ತು ಪೈಸಾ ನಾವು ಸೇವ್ ಮಾಡಿ ದುಡ್ಡು ಉಳಿಸಿದ್ರೆ ಈ ಥರ ಅಧಿಕಾರಿಗಳು ಅಧಿಕಾರಿಗಳ ಜೊತೆ ಸೇರಿಕೊಂಡು ಅಧ್ಯಕ್ಷರು ಎಲ್ಲ ದುಡ್ಡು ಲೂಟಿ ಮಾಡಿದ್ದಾರೆ ಹಾಗಾಗಿ ನಾವು ಬೇಸತ್ತು ರಾಜೀನಾಮೆ ನೀಡಿದ್ವಿ ಥ್ಯಾಂಕ್ ಯು ರಾಜೀನಾಮೆ ಪ್ರಸ್ತಾಪ ಬಂದಿದೆ ಇವತ್ತು ಏನು ಹೇಳ್ತೀರಾ ಸರ್ ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾರು ನಿರ್ದೇಶಕರಿದ್ದಾರೆ ಇವ್ರ ಬಗ್ಗೆ ಇಲ್ಲಿ ರಾಜೀನಾಮೆ ಕೊಟ್ಟಿದ್ದಾರೆ ಅಧ್ಯಕ್ಷರಾಗಿರ್ತಕ್ಕಂಥವರು ಅನ್ಎಜುಕೇಟೆಡ್ ವ್ಯಕ್ತಿ ಆದ್ರೂ ಸರಿಯಾಗಿ ಸಹಕಾರ ಸಿಗ್ತಾಯಿಲ್ಲ ಆದ್ದರಿಂದ ಇವ್ರೇನು ಮಾಡಿದ್ದಾರೆ ಇವ್ರನ್ನ ಚೇಂಜ್ ಮಾಡಿ ಅಂತ ಹೇಳಿದರು ಆದರೂ ಚೇಂಜ್ ಮಾಡಿ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಮನವಿ ಪತ್ರ ಎಲ್ಲ ಕಳಿಸಿ ಎಲ್ಲ ಮಾಡಿದ್ದಾರೆ ಮಾಡಿದ್ರು ಅಧಿಕಾರಿಗಳು ತಿರಸ್ಕರಿಸಿದರು ತಿರ್ಗಾ ರಾಜೀನಾಮೆನ ಡೈರೆಕ್ಟ್ಗಳು ಕರ್ಕೊಂಬಂದು ಡೈರೆಕ್ಟ್ ಸಮ ಮುಖಾಮುಖಿ ಸಹಿ ಮಾಡಿ ಅವ್ರಿಗೆ ಇದು ಮಾಡಿಕೊಟ್ಟಿದೀವಿ ಮತ್ತೆ ಅವ್ರನ್ನ ನಾವು ಚೇಂಜ್ ಮಾಡಲೇಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಧ್ಯಕ್ಷರು ಏನು ಇಟ್ಕೊಂಡು ರಾಜೀನಾಮೆ ನೀಡಿದ್ರಿ ಸರ್ ಅವರು ಇದೇ ಏನು ಅನುಕೂಲ ಅನನುಕೂಲಗಳು ಏನು ಹೇಳ್ತಾ ಇರಲಿಲ್ಲ ಅದು ಹಾಲಿನ ಡೈರಿ ಇದ್ದು ಸರಿಯಾಗಿ ಬಿಲ್ ಆಗ್ತಿರ್ಲಿಲ್ಲ ಫೀಡ್ಸ್ ಅವು ಎಲ್ಲ ಸರಿಯಾಗಿ ಸಮಯಕ್ಕೆ ಒದಗಿಸ್ತಾ ಇರಲಿಲ್ಲ ಅದಕ್ಕಿಂತ ನಾವು ಮನೆಯ ರಾಜೀನಾಮೆ ನೀಡಿದೀವಿ ಏನು ಅವ್ರಿಗೇನು ಗೊತ್ತಾಗಲ್ಲ ಅವ್ರ ಮಗ ಇದು ಮಾಡೋಕ್ಕೆ ಹೋಗ್ತಾರೆ ಅದರಿಂದ ನಮಗೆ ಅಭ್ಯಾಸ ಬೇರೆ ಅಭ್ಯಾಸ ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆಗಿದ್ದಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಕಳೆದ ಬಾರಿ ಬಂದು ಸಹಕಾರ ಸಂಘದ ಮುಂಭಾಗದಲ್ಲಿ ಹೋರಾಟ ಮಾಡಿದ್ವಿ ಅದರಂತೆ ನಾವು ಒಂದು ಮನವಿ ಕೊಟ್ಟು ಹೋಗಿದ್ವಿ ಇವತ್ತು ಆ ಒಂದು ಅಧಿಕಾರಿಗಳು ಅದನ್ನು ಪುರಸ್ಕರಿಸಿ ಈ ಒಂದು ಚುನಾವಣೆ ಮಾಡಬೇಕು ಅಂತೇಳಿ ಒಪ್ಪಿದ್ದಾರೆ ಆದರೆ ವಿಳಂಬ ಧೋರಣೆಯನ್ನು ಖಂಡಿಸಿ ಇವತ್ತು ಕೂಡ ನಾವು ಒಂದು ಅಧಿಕಾರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ ಈ ಕೂಡಲೇ ಚುನಾವಣೆ ನಡೆಸಬೇಕು ಅಂತ ಹೇಳಿದೀವಿ ಅದಕ್ಕೆ ಅವರು ಒಪ್ಪಿದ್ದಾರೆ ಸಮ್ಮತಿಸಿದರೆ ಈ ಚುನಾವಣೆ ನಡೆಯುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ ನಿರ್ದೇಶಕರು ರಾಜೀನಾಮೆ ನೀಡಿದ್ದು ಇದು ನಕಲಿ ಅಂತ ಸೈನ್ಗಳು ಅಂತ ಆರೋಪ ಮಾಡಿದ್ರು ಇವತ್ತು ಅವರೇ ಖುದ್ದಾಗಿ ಬಂದಿದ್ದಾರಲ್ಲ ಸರ್ ಈಗ ಹಾಲಿ ಅಧ್ಯಕ್ಷ ಏನು ಮಾಡಿದ್ದಾರೆ ಅಂದರೆ ಒಂದು ರಾಜಕೀಯ ಮಾಡೋ ಒಂದು ಉದ್ದೇಶದಿಂದ ಏನು ಸಹಿ ಮಾಡಿದಂಥ ಏನು ಯಾರು ಗಂಗಮ್ಮ ಅಂತಕ್ಕಂಥವರು ಶಾರದಮ್ಮ ಅಂತಕ್ಕಂಥ ನಿರ್ದೇಶಕರುಗಳು ಅವರೇ ಒಂದು ಸಹಿ ಮಾಡಿ ಕೊಟ್ಟಿದ್ರು ಕೂಡ ಅದನ್ನು ಫೋರ್ಜೆರಿ ಇದು ನಂಬೇಡಿ ಇದು ಫೋರ್ಜೆರಿ ಮಾಡಿದರೆ ಯಾರು ಏಕ ವ್ಯಕ್ತಿನೇ ಸಹಿ ಅಂತೇಳಿ ಅದನ್ನು ಅವರು ಯಾರೋ ಒಂದು ಅಧಿಕಾರಿಗಳು ಯಾವುದೇ ಸೂಕ್ತ ತನಿಖೆ ಮಾಡದೆ ಕ್ರಮ ವಹಿಸಿದ್ರು ಅದನ್ನು ನಾವು ಖಂಡಿಸಿದ್ವಿ ಕಳೆದ ಬಾರಿ ಬಂದು ಈಗ ಅದಕ್ಕೆ ನೇರವಾಗಿ ಅವ್ರನ್ನೇ ಈ ಅಧಿಕಾರಿ ಮುಂದೆ ಕರ್ಕೊಂಬಂದು ಅವ್ರ ಕೈಲೇ ಸಹಿ ಮಾಡಿಸಿದ್ವಿ ಈ ಕೂಡಲೇ ಹೇಳಿ ಒತ್ತಾಯ